Sullia Shri Venkataramana credit cooperative society ವತಿಯಿಂದ ಸಂಸ್ಥೆಯ ಬೆಳ್ಳಿ ಹಬ್ಬ ಆಚರಣೆಯ ಸವಿನೆನಪಿಗಾಗಿ ಸಹಸಂಸ್ಥೆ ಸುಳ್ಯದ ಕೊಡಿಯಾಲಬೈಲು ಮಹಾತ್ಮ ಗಾಂಧಿ ಮಲ್ನಾಡ್ ವಿದ್ಯಾಸಂಸ್ಥೆಗೆ ನಿರ್ಮಿಸಿ ಕೊಡಲಾದ ಮೂರು ನೂತನ ಕೊಠಡಿಗಳ ಉದ್ಘಾಟನಾ ಕಾರ್ಯಕ್ರಮ ಸೋಮವಾರ ನಡೆಯಿತು. ಮಾಜಿ ಸಚಿವ ಬಿ ರಮಾನಾಥ ರೈ ಉದ್ಘಾಟಿಸಿದರು. ಸೊಸೈಟಿ ಅಧ್ಯಕ್ಷ ಪಿಸಿ ಜಯರಾಮ ಅಧ್ಯಕ್ಷತೆ ವಹಿಸಿದ್ದರು. ಕರ್ನಾಟಕ ಅರೆಭಾಷೆ ಸಂಸ್ಕೃತಿ ಮತ್ತು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಸದಾನಂದ ಮಾವಜಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶೀತಲ್ ಯು ಕೆ ಉಬರಡ್ಕ, ಮಿತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಪೂರ್ಣಿಮಾ ಸುಂತೋಡು, ಉಪಾಧ್ಯಕ್ಷೆ ಚಿತ್ರಕುಮಾರಿ ಪಾಲಡ್ಕ, ಗೌಡರ ಯುವ ಸೇವಾ ಸಂಘದ ಸ್ಥಾಪಕಾಧ್ಯಕ್ಷ ನಿತ್ಯಾನಂದ ಮುಂಡೋಡಿ, ಗೌಡರ ಯುವ ಸೇವಾ ಸಂಘದ ಪಿಎಸ್ ಗಂಗಾಧರ, ಶಾಲಾ ಸಂಚಾಲಕ ದೊಡ್ಡಣ್ಣ ಬರೆಮೇಲು, ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಹರಪ್ರಸಾದ್ ಪಾನತ್ತಿಲ, ಸೊಸೈಟಿ ನಿರ್ದೇಶಕರಾದ ಜಾಕೆ ಸದಾನಂದ, ಕೆಸಿ ನಾರಾಯಣಗೌಡ, ಕೆಸಿ ಸದಾನಂದ, ದಿನೇಶ್ ಮಡಪ್ಪಾಡಿ, ದಾಮೋದರ ನಾರ್ಕೋಡು, ಜಯಲಲಿತಾ KS, Nalini Surayya, Lata S Mavaji, Hemachandra I K, Shailesh Ambekallu, Naveen Kumar J V ಮತ್ತಿತರರು ಉಪಸ್ಥಿತರಿದ್ದರು. ಸೊಸೈಟಿ ಉಪಾಧ್ಯಕ್ಷ ಮೋಹನ್ ರಾಮ್ ಸುಳ್ಳಿ ಸ್ವಾಗತಿಸಿದರು. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಟಿ ವಿಶ್ವನಾಥ ಕಾರ್ಯಕ್ರಮ ನಿರೂಪಿಸಿದರು.
ಅಭಿವೃದ್ಧಿ ಆಗುವುದಿಲ್ಲ ಅಂತ ಹೇಳಿ ನೇರವಾಗಿ ಹೇಳಿರ್ತಕ್ಕ ಮಾತನ್ನು ನಾನು ಕೂಡ ಅದು ಹೇಳಿಕೊಂಡು, ಅದಕ್ಕಾಗಿ ತಿದ್ದುಪಡಿ ತರಬೇಕು ಪಂಚಾಯತಿಗೆ, ವಿಕೇಂದ್ರೀಕರಣ ಬಂದ್ರೆ ಅಭಿವೃದ್ಧಿ ಸುಸೂತ್ರವಾಗಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ಅದನ್ನ ನಾವು ಈಗ ಗಮನಿಸ್ತಾ ಇದ್ವಿ. ನಾವು ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಗಮನಿಸ್ತೇವೆ. ನಿಮ್ಮ ಊರಿನ ಶಾಲೆಗಳ ಕಟ್ಟಡಿಗಳು ಖಾಸಗಿ ಸರ್ಕಾರಿ ಶಾಲೆ ಸಾಕಷ್ಟು ಬಂತು, ನಿಮ್ಮ ರಸ್ತೆಗಳು ಡಾಮರೀಕರಣಿತು, ನಿಮ್ಮ ಕುಡಿಯುವ ನೀರಿನ ಯೋಜನೆ ಪ್ರತಿಯೊಂದು ಗ್ರಾಮದಲ್ಲಿ ಸಮರ್ಪಕವಾಗಿ ಪರಿಣಾಮಕಾರಿಯಾಗಿದೆ ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭ ಹೇಳಲಿಕ್ಕೆ ಕಾರಣ. ಅದಕ್ಕೆ ಪಂಚಾಯತ್ ತಿದ್ದುಪಡಿ ವಿಕೇಂದ್ರೀಕರಣ ಒಂದು ದೊಡ್ಡ ಪ್ರಯೋಜನ ಆಯಿತು ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಸರ್ವ ಶಿಕ್ಷಾ ಅಭಿಯಾನದ ಎಲ್ಲ ಕ್ಲಾಸ್ ರೂಮ್ ಬಂದರೂ ಕೂಡ ಇವತ್ತು ಅನೇಕ ಖಾಸಗಿ ಶಾಲೆಗಳು, ಅನುದಾನಿತ ಶಾಲೆಗಳಿಗೆ ಕೊಠಡಿಯನ್ನು ಕೊಡುವಂಥದ್ದು ಸ್ವಲ್ಪ ದುಸ್ತರವಾದಂಥ ಸ್ಥಿತಿ ಇದ್ದಾಗ ಸೇವಾ ಸಂಸ್ಥೆಗಳು ಅಥವಾ ದಾನಿಗಳು ಇದನ್ನು ಕೊಟ್ಟಾಗ ಮಾತ್ರ ಆ ಕ್ಲಾಸ್ ರೂಮ್ ಕೊಡ್ಲಿಕ್ಕೆ ಆಗುತ್ತೆ. ವೆಂಕಟರಮಣ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಒಂದು ಲಾಭದಲ್ಲಿರ್ತಕ್ಕಂಥ ದೊಡ್ಡ ಸೊಸೈಟಿ, ನಿಮ್ಮ ಒಂದು ಮಹತ್ವಾಕಾಂಕ್ಷೆ ಸೊಸೈಟಿ ಕೂಡ ಹೌದು, ಸುಳ್ಯಕ್ಕೆ ಒಂದು ಕಲಸಪ್ರಾಯವಾದ ಸೊಸೈಟಿ ಕೂಡ ಹೌದು. ಅದರ ಒಂದು ನಾಯಕತ್ವ ಬಹುಶಃ ಪಿ ಸಿ ಜಿ ಅವರು ಅಧ್ಯಕ್ಷರಾಗಿದ್ದಾರೆ. ನಿತ್ಯಾನಂದ ಮುಂಡೋಡಿ ಅವರು ಎರಡು ಸಾರಿ ಅಧ್ಯಕ್ಷರಾಗಿದ್ದರು ಅಂತೇಳಿ ನನ್ನ ನೆನಪು. ನಾನು ಕೂಡ ಆ ಸಂಸ್ಥೆಯ ಬೇರೆ ಬೇರೆ ಕಾರ್ಯಕ್ರಮ ಬಂದಿದ್ದೇನೆ ಅನ್ನುವಂಥ ನೆನಪು ಮಾಡ್ತಾ, ಈ ಶಾಲೆಯ ಪ್ರಾರಂಭ ದಿನಗಳಲ್ಲಿ ಕೂಡ ನಾನು ಇದ್ದೆ. ಬಹುಶಃ ಇದಕ್ಕೆ ಒಂದು ಹೊಸ ಗರಿ ಸೇರಿಸ್ತಕ್ಕಂಥ ಕಾಲದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಾನು ಸುಯೋಗ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ ವೇದಿಕೆಯಲ್ಲಿ ಆದ್ಯಗಣ್ಯ ಮಾನ್ಯರಿಗೆ ನನ್ನ ಪೂರ್ಣ ಪ್ರಮಾಣದ ವಂದನೆಯ ಸಾಕ್ಷಾತ್ಕಾರದ ಎಲ್ಲ ವಂದನೆಯನ್ನು ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.
ವಂದನೆಗಳು ಶ್ರೀಯುತ ಪಿ ರಮನಾಥ್. ನಮ್ಮ ಸಂಸ್ಥೆಯ ವತಿಯಿಂದ ಅವರನ್ನು ನಮ್ಮ ಸಂಸ್ಥೆಯ ಗೌರವ ಕರೆಗೆ ಬಹಳ ಪ್ರೀತಿಗೆ ಹೋಗೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ರಮಾನಾಥ್ ರೈಯವರು ಬಂದು ನಮಗೆ ಶುಭವನ್ನು ಹಾರೈಸಿ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.